ನಮಸ್ಕಾರ. ಬೆಂಗಳೂರಲ್ಲೇ 100ರ ಗಡಿ ದಾಟಿದ ಸೋಂಕಿತರ ಸಂಖ್ಯೆ. ಬಿಹಾರದ ವ್ಯಕ್ತಿಯಿಂದ 9 ಮಂದಿಗೆ ಕೊರೋನಾ. ರಾಜ್ಯ ಸರ್ಕಾರದ ಲಾಕ್ಡೌನ್ ಸಡಿಲಿಕೆ ಮತ್ತಷ್ಟು ಆತಂಕ ತಂತ. ಇದೇ ಈ ಹೊತ್ತಿನ ವಿಶೇಷ ಕೊರೋನಾ 100+ ಟೆನ್ಷನ್. ನಾನು ಸೌಮ್ಯ ಮಳಲಿ.
ಬೆಂಗಳೂರಲ್ಲಿ 100 ದಾಟಿದ ಸೋಂಕಿತರು. ಬಿಹಾರದ ವ್ಯಕ್ತಿಯಿಂದ 9 ಮಂದಿಗೆ ಕೊರೋನಾ. ಲಾಕ್ಡೌನ್ ಸಡಿಲಿಕೆ ಮತ್ತಷ್ಟು ಆತಂಕ ತಂತ. ಎಸ್, ವಿಶ್ವದಾದ್ಯಂತ ಕೊರೋನಾ ತನ್ನ ಆಟವನ್ನ ಇನ್ನೂ ನಿಲ್ಲಿಸಿಲ್ಲ. ಭಾರತದಲ್ಲೂ ಸೋಂಕಿತರ ಸಂಖ್ಯೆ 21,000 ಗಡಿ ದಾಟಿದ್ದು, ಲಾಕ್ಡೌನ್ನ 30 ದಿನಗಳು ಕಳೆದೇ ಹೋಯ್ತು. ಇನ್ನು ರಾಜ್ಯದಲ್ಲೂ ಕೊರೋನಾ ಹಾವಳಿ ಕಡಿಮೆ ಆಗೋ ಹಾಗೆ ಕಾಣ್ತಾನೆ ಇಲ್ಲ. ಕರ್ನಾಟಕದಲ್ಲಿ ಸೋಂಕಿತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದ್ದು, ಇನ್ನೇನು ಕೊರೋನಾ ಹತೋಟಿಗೆ ಬಂತು ಎನ್ನುತ್ತಿರುವಾಗಲೇ ಮತ್ತೊಂದು ಕ್ಲಸ್ಟರ್ಗಳು ಸಾಲು ಸಾಲಾಗಿ ಹುಟ್ಟುಕೊಳ್ತಿವೆ. ಹಾಗಾದ್ರೆ ಇದೀಗ ರಾಜ್ಯದಲ್ಲಿ ಮತ್ತೊಂದು ಕ್ಲಸ್ಟರ್ ಹುಟ್ಕೊಂಡಿರೋದಾದ್ರೂ ಎಲ್ಲಿ ಅಂದ್ರ ಅದು ಬೇರೆಲ್ಲೂ ಅಲ್ಲ, ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲೇ. ಸಿಲಿಕಾನ್ ಸಿಟಿಗೆ ಮತ್ತೆ ಟೆನ್ಷನ್ ಶುರು. ಶತಕ ದಾಟಿದ ಸೋಂಕಿತರ ಸಂಖ್ಯೆ. ಎಸ್ ಎಸ್ ಎಸ್, ರಾಜ್ಯದಲ್ಲಿ ನಂಬರ್ 1 ಕೊರೋನಾ ಹಾಟ್ಸ್ಪಾಟ್ ಯಾವ್ದಪ್ಪ ಅಂದ್ರೆ ಅದು ಸಿಲಿಕಾನ್ ಸಿಟಿ ಬೆಂಗಳೂರು. ಕಳೆದ 30 ದಿನಗಳ ಬಿಗಿ ಲಾಕ್ಡೌನ್ ಇಂದ ಬೆಂಗಳೂರಿನಲ್ಲಿ ಸಂಪೂರ್ಣ ಉಸುರುಗಟ್ಟಿದ ವಾತಾವರಣ ನಿರ್ಮಾಣವಾಗಿತ್ತು. ಸದಾ ಗಿಜಿಗುಡುತ್ತಿದ್ದ ಬೆಂಗಳೂರು 30 ದಿನ ಸಂಪೂರ್ಣ ಸ್ತಬ್ಧವಾಗಿತ್ತು. ಲಾಕ್ಡೌನ್ಗೆ ತಲ್ಲಣಿಸಿದ ರಾಜ್ಯ ರಾಜಧಾನಿಯಲ್ಲಿ ಒಂದು ತಿಂಗಳಿನಿಂದ ಗಾಢ ಮೌನ. ಮೆಜೆಸ್ಟಿಕ್, ಮಾರ್ಕೆಟ್, ಎಂಜಿ ರೋಡ್ ಎಲ್ಲವೂ ಸ್ತಬ್ಧ. ಟ್ರಾಫಿಕ್ ಕಿರಿಕಿರಿ ಇಲ್ಲ, ಪೊಲ್ಯೂಷನ್ ಇಲ್ವೇ ಇಲ್ಲ. ಮನೆಯಲ್ಲೇ ಲಾಕ್ ಆಗಿದ್ರು ಜನಸಾಮಾನ್ಯರು. ಆದ್ರೂ ಬೆಂಗಳೂರಿನಲ್ಲಿ ಸೋಂಕಿತರ ಸಂಖ್ಯೆ ಮಾತ್ರ ಕಡಿಮೆಯಾಗಿಲ್ಲ. ಕಳೆದ 7 ದಿನಗಳಲ್ಲಿ 3 ದಿನಗಳು ಮಾತ್ರ ಒಂದು ಕೊರೋನಾ ಸೋಂಕಿಲ್ಲದೆ ಬೆಂಗಳೂರು ಪ್ರಶಾಂತವಾಗಿತ್ತು. ಆದ್ರೆ ಈಗ ಬೆಂಗಳೂರಿಗೆ ಹೊಸ ಟೆನ್ಷನ್ ಶುರುವಾಗಿದೆ. ಎಸ್, ಗುರುವಾರ ಬಿಹಾರದ ವ್ಯಕ್ತಿಯೊಬ್ಬನಿಂದ 9 ಮಂದಿಗೆ ಕೊರೋನಾ ಸೋಂಕು ತಗುಲಿದ್ದು, ಆ ಮೂಲಕ ಬೆಂಗಳೂರೊಂದರಲ್ಲೇ ಕೊರೋನಾ ಸೋಂಕಿತರ ಸಂಖ್ಯೆ 100ರ ಗಡಿ ದಾಟಿರೋದು ಭೀತಿ ಹುಟ್ಟಿಸಿದೆ.
ಎಸ್, ಜನವರಿ ಕೊನೆಯಲ್ಲಿ ಭಾರತಕ್ಕೆ ಕಾಲಿಟ್ಟ ಕೊರೋನಾ ಮಾರ್ಚ್ 9ರಂದು ಕರ್ನಾಟಕ ಪ್ರವೇಶಿಸಿತು. ಅದು ಕೂಡ ರಾಜಧಾನಿ ಬೆಂಗಳೂರಿನಲ್ಲೇ. ಅಮೆರಿಕದಿಂದ ಬಂದಿದ್ದ ಟೆಕ್ಕಿಯೊಬ್ಬ ಮಾರ್ಚ್ 1ರಂದು ರಾಜಧಾನಿಗೆ ಬಂದಿದ್ದು, ಮಾರ್ಚ್ 8ರಂದು ಆತನಲ್ಲಿ ಕೊರೋನಾ ಸೋಂಕು ಇರೋದು ದೃಢವಾಗಿತ್ತು. ಅಂದಿನಿಂದ ಬೆಂಗಳೂರಿನಲ್ಲಿ ಕೊರೋನಾ ಸೋಂಕು ಹರಡುತ್ತಲೇ ಇತ್ತು. ಆದರೆ ಸೋಂಕಿತರ ಸಂಖ್ಯೆ 100ರ ಗಡಿ ದಾಟಿರಲಿಲ್ಲ. ಆದ್ರೆ ಈಗ ಬಿಹಾರಿ ವ್ಯಕ್ತಿಯೊಬ್ಬನಿಂದ ರಾಜಧಾನಿಯೊಂದರಲ್ಲೇ 100ರ ಗಡಿ ದಾಟಿದ್ದು, ಇದು ರಾಜ್ಯ ಸರ್ಕಾರಕ್ಕೆ ಮತ್ತಷ್ಟು ಆತಂಕ ಹೆಚ್ಚಿಸಿದೆ. ಬಿಹಾರಿ ವ್ಯಕ್ತಿಯಿಂದ ಹರಡಿತು ಸೋಂಕು. ರೋಗಿ ನಂಬರ್ 419 ರಿಂದ ಸಿಕ್ಕಾಪಟ್ಟೆ ಟೆನ್ಷನ್. ಹೌದು, ಇನ್ನೇನು ಬೆಂಗಳೂರು ನಿಯಂತ್ರಣಕ್ಕೆ ಬಂತು ಅಂತ ರಾಜ್ಯ ಸರ್ಕಾರ ಅಂದ್ಕೊಳ್ತಿರುವಾಗಲೇ ಬಿಹಾರದ ವ್ಯಕ್ತಿ ಅಂದ್ರೆ 419ನೇ ಕೊರೋನಾ ರೋಗಿ ಆತಂಕ ಹೆಚ್ಚಿಸಿದ್ದಾನೆ. ಎಸ್, ಒಬ್ರಲ್ಲ ಇಬ್ರಲ್ಲ, ಬರೋಬ್ಬರಿ 9 ಮಂದಿಗೆ ಸೋಂಕು ಹರಡೋ ಮೂಲಕ ಬೆಂಗಳೂರಿನಲ್ಲಿ ಸೋಂಕಿತರ ಸಂಖ್ಯೆಯನ್ನ ಶತಕ ದಾಟಿಸಿದ್ದಾನೆ. ಅಲ್ಲಿಗೆ ಬಿಹಾರಿ ಮೂಲದವ ಸಿಲಿಕಾನ್ ಸಿಟಿಗೆ ಮತ್ತೊಂದು ಕಂಟಕವಾಗಿ ಪರಿಣಮಿಸಿದ್ದು, ರಾಜಧಾನಿಯಲ್ಲಿ ಮತ್ತೊಂದು ಸೋಂಕು ಹರಡೋ ಕ್ಲಸ್ಟರ್ ರೂಪುಗೊಂಡಿದೆ. ಮತ್ತೊಂದು ಆತಂಕವೇನಪ್ಪಾ ಅಂದ್ರೆ ಬಿಹಾರಿ ವ್ಯಕ್ತಿ ವಾಸವಾಗಿರೋದು ಬೊಮ್ಮನಹಳ್ಳಿಯ ಸ್ಲಂನಲ್ಲಿ. ಬೊಮ್ಮನಹಳ್ಳಿಯ ಸ್ಲಂನಲ್ಲಿ ಬಿಹಾರಿ ವಾಸ. ಸ್ಲಂನಲ್ಲಿದ್ದಾರೆ 150ಕ್ಕೂ ಹೆಚ್ಚು ಬಿಹಾರಿಗಳು. ಎಸ್, ಕೊರೋನಾ ಸೋಂಕು ಎಷ್ಟು ವೇಗವಾಗಿ ಹರಡುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಅದರಿಂದಲೇ ಆರೋಗ್ಯ ಇಲಾಖೆ ಮೊದಲಿಂದಲೂ ಮಾಸ್ಕ್ ಧರಿಸಿ ಮನೆಯಲ್ಲೇ ಇರಿ, ಅನಗತ್ಯ ಓಡಾಟ ಬೇಡ, ಸಾಮಾಜಿಕ ಅಂತರ ಕಾಯ್ದುಕೊಳ್ಳಿ ಅಂತ ಜಾಗೃತಿ ಮೂಡಿಸ್ತಾನೆ ಇದೆ. ಆದ್ರೆ ಇದು ಸ್ಲಂಗಳಲ್ಲಿ ಅಸಾಧ್ಯ ಅಂತಲೇ ಹೇಳಬಹುದು. ಮುಂಬೈನ ಧಾರಾವಿ ಸ್ಲಂನಂತೆ ಇದೀಗ ಬೊಮ್ಮನಹಳ್ಳಿಯ ಬಿಹಾರಿಗಳು ವಾಸಿಸ್ತಿರೋ ಈ ಸ್ಲಂ ಬೆಂಗಳೂರಿನಲ್ಲಿ ಸೋಂಕು ಹರಡೋ ಮತ್ತೊಂದು ಕ್ಲಸ್ಟರ್ ಆಗಿ ರೂಪುಗೊಂಡಿದೆ. ಯಾಕಂದ್ರೆ ಬೊಮ್ಮನಹಳ್ಳಿಯ ಈ ಸ್ಲಂ ಒಂದರಲ್ಲಿ ಸುಮಾರು 150ಕ್ಕೂ ಹೆಚ್ಚು ಮಂದಿ ಬಿಹಾರಿಗಳು ವಾಸ ಮಾಡ್ತಿದ್ದಾರೆ. ಆ ಪೈಕಿ 54 ವರ್ಷದ ಬಿಹಾರಿ ವ್ಯಕ್ತಿಗೆ ಸೋಂಕು ತಗುಲಿತು. ಆದ್ರೆ ಆ ಸೋಂಕು ಈಗ ಆತನ ಸಂಪರ್ಕದಲ್ಲಿದ್ದ ಸುಮಾರು 9 ಬಿಹಾರಿಗಳಲ್ಲಿ ಪತ್ತೆಯಾಗಿ ಭೀತಿ ಹುಟ್ಟಿಸಿದೆ. ಮತ್ತೊಂದು ಆತಂಕದ ವಿಚಾರವೇನಪ್ಪಾ ಅಂದ್ರೆ ಆ ಬಿಹಾರಿಗಳೆಲ್ಲ ಕೆಲಸ ಮಾಡ್ತಿದ್ದದ್ದು ಬೊಮ್ಮನಹಳ್ಳಿಯ ಕೈಗಾರಿಕಾ ಪ್ರದೇಶದಲ್ಲಿ. ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕರ ಕೆಲಸ.
ಹೌದು, ಅವರೆಲ್ಲ ಬೊಮ್ಮನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೆಲಸ ಮಾಡೋ ಶ್ರಮಿಕರಾಗಿದ್ದು ಎಲ್ಲರೂ ಚಿಕ್ಕ ಕೋಣೆಯಲ್ಲಿ ವಾಸವಾಗಿದ್ರು ಎನ್ನಲಾಗ್ತಿದೆ. ಬೊಮ್ಮನಹಳ್ಳಿಯ ಹೊಂಗಸಂದ್ರದ ಕೂಲಿ ಕಾರ್ಮಿಕರಾಗಿದ್ದು ಇದರಲ್ಲಿ ಮಧ್ಯಪ್ರದೇಶ ಮೂಲದ ಕಾರ್ಮಿಕರು ಇದ್ದಾರೆ ಎನ್ನಲಾಗಿದೆ. ಮೊದಲನೇ ಕ್ಲಸ್ಟರ್ ಬೊಮ್ಮನಹಳ್ಳಿ ಸ್ಲಂ ಆಗಿದ್ದು, ಎರಡನೇ ಕ್ಲಸ್ಟರ್ ಪಾಯಿಂಟ್ ಈ ಕೈಗಾರಿಕಾ ಪ್ರದೇಶವಾಗಿದೆ. ಸೋಂಕಿತ ಬಿಹಾರಿ ವ್ಯಕ್ತಿ ಕಳೆದೆರಡು ತಿಂಗಳಿನಿಂದ ಇಲ್ಲೇ ಕೆಲಸ ಮಾಡ್ತಿದ್ದ ಎನ್ನಲಾಗಿದೆ. ಇದರಿಂದ ಸಾಮಾಜಿಕ ಅಂತರ ಕಾಯ್ದುಕೊಳ್ಳೋಕೆ ಆಗದ ಸ್ಲಂಗಳಲ್ಲಿ ಇನ್ನೆಷ್ಟು ಸೋಂಕು ಹರಡಬಹುದು, ಹಾಗೇನೆ ಕೈಗಾರಿಕಾ ಪ್ರದೇಶಗಳಲ್ಲಿ ಮತ್ತಷ್ಟು ಸೋಂಕು ಹರಡಿರಬಹುದು ಅನ್ನೋ ಆತಂಕ ಹೆಚ್ಚಾಗಿದೆ. 68 ಮಂದಿ ಜೊತೆ ಪ್ರಾಥಮಿಕ ಸಂಪರ್ಕ, 200ಕ್ಕೂ ಹೆಚ್ಚು ಜನರ ಜೊತೆ ದ್ವಿತೀಯ ಸಂಪರ್ಕ. ಎಸ್, ಈಗಾಗಲೇ ಬಿಹಾರಿ ವ್ಯಕ್ತಿಯ ಕಾಂಟ್ಯಾಕ್ಟ್ ಟ್ರೇಸಿಂಗ್ ಎಲ್ಲ ನಡೆದಿದ್ದು, ಈತ ಸುಮಾರು 68 ಮಂದಿ ಜೊತೆ ಪ್ರಾಥಮಿಕ ಸಂಪರ್ಕ ಹೊಂದಿದ್ದ ಎನ್ನಲಾಗಿದ್ದು, ಅವರನ್ನೆಲ್ಲ ಗುರುತಿಸಲಾಗಿದ್ದು, ಅವರನ್ನೆಲ್ಲ ಸರ್ CV Raman ನಗರ ಆಸ್ಪತ್ರೆಯಲ್ಲಿ ಕ್ವಾರಂಟೈನ್ ಮಾಡಲಾಗಿದೆ. ಆದ್ರೆ ಉಳಿದ ಸುಮಾರು 200ಕ್ಕೂ ಹೆಚ್ಚು ದ್ವಿತೀಯ ಸಂಪರ್ಕದಲ್ಲಿರುವವರನ್ನ ಪತ್ತೆ ಹಚ್ಚೋ ಕೆಲಸ ನಡೀತಿದ್ದು, ಸದ್ಯಕ್ಕೆ ಬೇರೆ ಯಾರಿಗೂ ಸೋಂಕಿನ ಲಕ್ಷಣಗಳು ಕಾಣಿಸ್ಕೊಂಡಿಲ್ಲ. ಏನು ವಿಚಿತ್ರ ಏನಪ್ಪಾ ಅಂದ್ರೆ, ಈ ವ್ಯಕ್ತಿಗಳಿಗೆ ಇಲ್ಲಿ ಕುಟುಂಬಸ್ಥರೇ ಇಲ್ಲ. ದುಡಿಯೋಕಂತ ರಾಜ್ಯ ಬಿಟ್ಟು ಬಂದು ಇಲ್ಲಿ ಮೈ ಮುರಿದು ದುಡಿಯುವಂತ ಶ್ರಮಿಕ ವರ್ಗಕ್ಕೆ ಸೇರಿದವರಾಗಿದ್ದಾರೆ. ಈಗಾಗಲೇ ಒಬ್ಬನಿಂದ ಪ್ರಾಥಮಿಕ ಸಂಪರ್ಕ ಹೊಂದಿದ್ದ 9 ಮಂದಿಗೆ ಸೋಂಕು ತಗುಲಿತು. ಕ್ವಾರಂಟೈನ್ನಲ್ಲಿರೋ 68 ಮಂದಿಯಲ್ಲೂ ಸೋಂಕು ಪತ್ತೆಯಾಗೋ ಸಾಧ್ಯತೆಗಳಿವೆ. ಅಷ್ಟೇ ಅಲ್ಲದೆ ದ್ವಿತೀಯ ಸಂಪರ್ಕ ಹೊಂದಿದವರನ್ನು ಆದಷ್ಟು ಬೇಗ ಪತ್ತೆ ಹಚ್ಚಿ ಕ್ವಾರಂಟೈನ್ನಲ್ಲಿ ಇರಿಸಬೇಕಾಗಿದೆ. ಇಲ್ಲವಾದಲ್ಲಿ ಸೋಂಕು ವ್ಯಾಪಕವಾಗಿ ಹರಡೋ ಸಾಧ್ಯತೆಗಳಿವೆ. ವಿದ್ಯಾಜ್ಯೋತಿ ಬಡಾವಣೆ ಫುಲ್ ಸೀಲ್ಡ್ ಡೌನ್. ಬಿಬಿಎಂಪಿ ಅಧಿಕಾರಿಗಳಿಂದ 188 ಮಂದಿ ಕ್ವಾರಂಟೈನ್. ಯಾವಾಗ ಬಿಹಾರಿ ವ್ಯಕ್ತಿ ವಿಚಾರ ತಿಳಿತೋ ವಿದ್ಯಾಜ್ಯೋತಿ ಕಾಲೋನಿಯಲ್ಲಿ ಬಿಬಿಎಂಪಿ ಬುಧವಾರ ರಾತ್ರಿಯೇ ಆಪರೇಷನ್ ಶುರು ಮಾಡಿದೆ. hongasandra ವಾರ್ಡ್ನ ವಿದ್ಯಾಜ್ಯೋತಿ ಬಡಾವಣೆಯಲ್ಲಿ
ಬೆಂಗಳೂರಿನ ಮೂನ್ವಾಕ್ ಮೆಕ್ಸಿಕೋದಲ್ಲಿ ಮರುಸೃಷ್ಟಿಯಾಗಿದೆ. ನಶಿಸಿ ಹೋಗಿ
ಇದ್ದಾರೆ. ರಸ್ತೆಗಳನ್ನ ಕಂಪ್ಲೀಟ್ ಸೀಲ್ ಡೌನ್ ಮಾಡಿಸಿ ರಾಸಾಯನಿಕ ಸಿಂಪಡಣೆ ಮಾಡಿಸಿದ್ದಾರೆ. ಇನ್ನು ವಿದ್ಯಾಜ್ಯೋತಿ ಬಡಾವಣೆಯಲ್ಲಿ ಈ ಸೋಂಕಿತರು ಸ್ಥಳೀಯ ಆಸ್ಪತ್ರೆಗಳಿಗೂ ತೆರಳಿ ಆರೋಗ್ಯ ತಪಾಸಣೆ ನಡೆಸಿದ್ರು ಅನ್ನೋದು ಮತ್ತೊಂದು ಆತಂಕ. ಹೀಗಾಗಿ ಸೋಂಕಿತರು ಅಡ್ಡಾಡಿರೋ ಎಲ್ಲಾ ಸ್ಥಳಗಳನ್ನು ಸೀಲ್ ಡೌನ್ ಮಾಡಿಸಲಾಗಿದೆ. ಎಲ್ಲಾ ಮನೆಗಳ ಕುಟುಂಬವನ್ನ ಸ್ಥಳಾಂತರಿಸಲಾಗಿದ್ದು, ಸೋಂಕಿತರ ಮನೆಗಳಿಗೆ ಆಹಾರ ಪೊಟ್ಟಣ ಪೂರೈಸಿದವರನ್ನು ಕ್ವಾರಂಟೈನ್ಗೆ ಒಳಪಡಿಸಲಾಗಿದೆ. ಒಟ್ಟು 188 ಮಂದಿಯನ್ನ ಕ್ವಾರಂಟೈನ್ನಲ್ಲಿ ಇಡಲಾಗಿದ್ದು, ಸಂಪೂರ್ಣ ಬಡಾವಣೆಯನ್ನೇ ಸೀಲ್ ಡೌನ್ ಮಾಡಿಸಲಾಗಿದೆ. ಇನ್ನು ಎಲ್ಲರಿಗೂ ಸರ್ಕಾರದಿಂದಲೇ ವ್ಯವಸ್ಥೆ ಮಾಡಲಾಗಿದ್ದು, 2 ದಿನಗಳಲ್ಲಿ
ಚಿಟಿಕೆ ಹೊಡೆಯೋದ್ರಲ್ಲಿ ಇಡೀ ರಾಜ್ಯ ಸುತ್ತಿ ಬನ್ನಿ.
ಫಟಾಫಟ್ ಸುದ್ದಿ.
ಇರುವಂಥವ್ರದ್ದು ಎಲ್ಲರನ್ನೂ ಕೂಡ ನಮ್ಮ ಸರ್ಕಾರದ ವ್ಯವಸ್ಥೆಗಳಲ್ಲೇ ಕ್ವಾರಂಟೈನ್ ಮಾಡಿರುವಂಥದ್ದು. ಹಾಗಾಗಿ ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಮ್ಮ ಕಡೆಯಿಂದನೇ ನಾವು ಮಾಡಿದ್ದೇವೆ. ಮತ್ತು ಈ ರೋಗದ ಲಕ್ಷಣಗಳು ಏನೇ ಇದ್ದರೂ ಕೂಡ ಅವರಿಗೆ ಇವತ್ತು ಟೆಸ್ಟ್ ಮಾಡುವಂಥದ್ದು ಮತ್ತು ಎಲ್ರಿಗೂ ಟೆಸ್ಟ್ ಮಾಡುವಂಥದ್ದು ಕೂಡ ನಾವು ಒಂದೆರಡು ದಿನದಲ್ಲಿ ಮಾಡ್ತೇವೆ.
ಎಸ್, ಬಿಹಾರಿ ವ್ಯಕ್ತಿಯ ಈ ಪ್ರಕರಣ ಇದೀಗ ಮತ್ತೆ ಬೆಂಗಳೂರಿಗೆ ಹೊಸ ಆತಂಕ ಹುಟ್ಟಿಸಿರೋದಂತೂ ಸುಳ್ಳಲ್ಲ. ಅಂದ್ಹಾಗೆ ಇದೇ ರೀತಿ ಒಬ್ಬ ಕಾರ್ಮಿಕನಿಂದ ನಂಜನಗೂಡಿನ ಜೂಬಿಲಿಯಂಟ್ ಫಾರ್ಮಾ ಕಂಪನಿಯನ್ನ ಕೂಡ ಸಂಪೂರ್ಣ ಲಾಕ್ಡೌನ್ ಮಾಡಬೇಕಾಗಿ ಬಂತು. ಬೆಂಗಳೂರಿನ ನಂತರ ಶತಕದತ್ತ ಹೆಜ್ಜೆ ಹಾಕ್ತಿರೋ ಮೈಸೂರಿನಲ್ಲಿ ಕೊರೋನಾ ರೋಗಿಗಳ ಸಂಖ್ಯೆ ತಡೆಗಟ್ಟಲು ಜಿಲ್ಲಾಡಳಿತ ಮತ್ತಷ್ಟು ಬಿಗಿ ಕ್ರಮಕ್ಕೆ ಮುಂದಾಗಿದೆ. ಆದ್ರೂ ಜೂಬಿಲಿಯಂಟ್ ಫಾರ್ಮಾ ಕಂಪನಿಯ 52ನೇ ರೋಗಿಯ ಪ್ರಕರಣ ಇನ್ನೂ ಪರಿಹಾರವಾಗಿಲ್ಲ. ಔಷಧ ಕಾರ್ಖಾನೆಯ ಕಾರ್ಮಿಕನಾಗಿರೋ ಆತನಿಂದ ಇದುವರೆಗೂ ಬರೋಬ್ಬರಿ 75ಕ್ಕೂ ಹೆಚ್ಚು ಜನರನ್ನ ಸೋಂಕು ಆವರಿಸಿದೆ. ಇದರಿಂದಾಗಿ ಇಡೀ ಕಾರ್ಖಾನೆಯನ್ನೇ ಸೀಲ್ ಡೌನ್ ಮಾಡಿ 2000ಕ್ಕಿಂತ ಹೆಚ್ಚು ಕಾರ್ಮಿಕರ ಪರೀಕ್ಷೆ ನಡೆಸಲಾಯಿತು. ಪ್ರಾಥಮಿಕ ಮತ್ತು ದ್ವಿತೀಯ ಸಂಪರ್ಕ ಹೊಂದಿದ್ದವರ ಪರೀಕ್ಷೆಯೆಲ್ಲ ಮುಗಿದಿದೆ. ಆದ್ರೂ ಕೂಡ ಮತ್ಯಾರಿಗಾದ್ರೂ ಸೋಂಕು ಕಾಣಿಸಿಕೊಳ್ಳುತ್ತಾ ಅನ್ನೋ ಆತಂಕ ಇನ್ನೂ ಕಾಡ್ತಿದೆ. ಈ ರೀತಿ ಒಬ್ಬರಿಂದ ಒಂದು ಸಮುದಾಯಕ್ಕೆ ಸೋಂಕು ಹರಡೋ ಪ್ರಕರಣಗಳು ಬಹಳಷ್ಟಿವೆ. ಆದ್ರಿಂದ ಸೋಂಕು ಹರಡೋ ಮುನ್ನವೇ ಎಚ್ಚರ ವಹಿಸಬೇಕಿದೆ. ಸಾಮಾಜಿಕ ಅಂತರ ಕಾಯ್ದುಕೊಳ್ಳದೆ ಇರೋದಕ್ಕೆ ಇದು ಒಂದು ಒಳ್ಳೆ ನಿದರ್ಶನವಾಗಿರೋದಂತೂ ಸುಳ್ಳಲ್ಲ. ಆದರೆ ಇದೀಗ ಮತ್ತೊಂದು ದೊಡ್ಡ ಆತಂಕ ಸೃಷ್ಟಿಯಾಗಿದೆ. ಅದೇನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರ ಆರ್ಥಿಕತೆ ಉತ್ತೇಜನ ನೀಡೋಕೆ ಮತ್ತು ಅಗತ್ಯ ಸೇವೆಗಳಿಗೆಂದು ಲಾಕ್ಡೌನ್ ಸಡಿಲಿಸಿದ್ದು ಮತ್ತಷ್ಟು ಆತಂಕ ಹೆಚ್ಚಾಗೋಕೆ ಕಾರಣವಾಗಿದೆ.
ಸ್ವಲ್ಪ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಸಮುದಾಯಕ್ಕೆ ಹರಡುತ್ತೆ ಕೊರೋನಾ. ಸಾಮಾಜಿಕ ಅಂತರ ಕಾಯ್ದುಕೊಳ್ಳದಿದ್ರೆ ಸೃಷ್ಟಿಯಾಗತ್ತೆ ಕೊರೋನಾ ಕ್ಲಸ್ಟರ್. ಬಿಹಾರ ವ್ಯಕ್ತಿಯಿಂದ ಅಂತರ ಕಾಯ್ದುಕೊಳ್ತಿಲ್ಲ ಜನ. ಅಂತರ ಕಾಯ್ದುಕೊಳ್ಳದಿದ್ರೆ ಮುಂದೇನಾಗತ್ತೆ ಗೊತ್ತಾ? ಅದನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್.
ಆರ್ಥಿಕತೆಗೆ ಉತ್ತೇಜನ, ಅಗತ್ಯ ಸೇವೆಗಳಿಗಾಗಿ ಸಡಿಲಿಕೆಯಾಗಿದೆ ಲಾಕ್ಡೌನ್. ಆದ್ರೆ ರಾಜ್ಯದಲ್ಲಿ ಇದು ಮತ್ತೆಲ್ಲಿ ದೊಡ್ಡ ಅನಾಹುತಕ್ಕೆ ಕಾರಣವಾಗುತ್ತೋ ಅನ್ನೋ ಆತಂಕ ಹುಟ್ಟಿದೆ. ನಂಜನಗೂಡಿನ ನಂಜು, ತಬ್ಲಿಗಿ ಪ್ರಕರಣ, ಬಿಹಾರ ವ್ಯಕ್ತಿಯ ನಿರ್ಲಕ್ಷ್ಯದಿಂದ ಸೋಂಕು ಹೆಚ್ಚಾಗ್ತಾನೇ ಇದೆ. ಹಾಗಾದ್ರೆ ಮುಂದೆ ಲಾಕ್ಡೌನ್ ಸಡಿಲಿಕೆಯಿಂದ ಮತ್ತಷ್ಟು ತೊಂದರೆಗಳಾಗೋದು ಪಕ್ಕಾನ? ಆ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲದೆ ನೋಡಿ.
22 ಮಂದಿಗೆ ಸೋಂಕು ಹರಡಿದ ಆ ಮಹಿಳೆ. ಎಸ್, ರಾಜ್ಯದಲ್ಲಿ ನಂಜನಗೂಡಿನಲ್ಲಿ ಒಬ್ಬ ಕಾರ್ಮಿಕನಿಂದ ಇಡೀ ಕಾರ್ಖಾನೆಯೇ ಲಾಕ್ಡೌನ್ ಆಗಿದೆ. ಬೆಂಗಳೂರಿನಲ್ಲಿ ಬಿಹಾರಿ ವ್ಯಕ್ತಿಯಿಂದ ವಿದ್ಯಾಜ್ಯೋತಿ ಬಡಾವಣೆಯೇ ಸೀಲ್ ಡೌನ್ ಆಗಿದೆ. ಇದೆಲ್ಲ ಸಾಮಾಜಿಕ ಅಂತರ ಕಾಯ್ದುಕೊಳ್ಳದಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್ ಆಗಿದ್ದು, ಇದೇ ರೀತಿ ವಿಜಯಪುರದ ಮಹಿಳೆಯೊಬ್ಬರು ಸುಮಾರು 22 ಮಂದಿಗೆ ಕೊರೋನಾ ಹರಡೋಕೆ ಕಾರಣವಾಗಿದ್ದಾಳೆ. ಹೌದು, ಮೊದಲಿನಿಂದಲೇ ಸೋಷಿಯಲ್ ಡಿಸ್ಟೆನ್ಸಿ ಇರ್ಲಿ ಇರ್ಲಿ ಅಂತ ಎಷ್ಟು ಹೇಳಿದ್ರು ಬುದ್ಧಿ ಕಲಿಯದ ಜನರಿಂದ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸ್ತಾನೆ ಇದೆ. ಸ್ವಲ್ಪ ಎಚ್ಚರ ತಪ್ಪಿದ್ರು ಸಮುದಾಯಕ್ಕೆ ಹರಡುತ್ತೆ, ನಮ್ಮ ಕುಟುಂಬವೇ ನಾಶವಾಗುತ್ತೆ ಅಂತ ಗೊತ್ತಿದ್ರು ಅಂತರ ಕಾಯ್ದುಕೊಳ್ಳಲ್ಲ ಜನ. ಆದ್ರೆ ಅಂತರ ಕಾಯ್ದುಕೊಳ್ಳದಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ವಿಜಯಪುರದ ಸೋಂಕಿತ ಮಹಿಳೆಯ ಪ್ರಕರಣವೇ ಸಾಕ್ಷಿಯಾಗಿದೆ. ಎಸ್, ಮಹಾರಾಷ್ಟ್ರದಿಂದ ವಾಪಸ್ಸಾಗಿದ್ದ 221 ನಂಬರ್ನ ಕೊರೋನಾ ರೋಗಿ ಬರೋಬ್ಬರಿ 22 ಮಂದಿಗೆ ಸೋಂಕು ಹರಡೋಕೆ ಕಾರಣವಾಗಿದ್ದು, ಆಕೆಯ ಪತಿಯ ಸಾವಿಗೂ ಕಾರಣವಾಗಿದ್ದಾಳೆ. 221ನೇ ಕೊರೋನಾ ಪೇಷಂಟ್ ಆಗಿರೋ ವೃದ್ಧ ಮಹಿಳೆ ಮಹಾರಾಷ್ಟ್ರದಿಂದ ವಾಪಸ್ಸಾಗಿದ್ದು, ಒಂದೇ ಕುಟುಂಬದ 22 ಮಂದಿಗೆ ಸೋಂಕು ಹರಡಿಸಿದ್ದಾಳೆ. 7 ವರ್ಷದ ಹಾಗೂ 10 ವರ್ಷದ ಬಾಲಕರು ಸೇರಿದಂತೆ ಒಟ್ಟು 22 ಮಂದಿಗೆ ಸೋಂಕು ಹರಡಿದ್ದು, ಸೋಂಕಿತರಲ್ಲಿ ಆ ಮಹಿಳೆ ಪತಿಯೇ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿಗೆ ಸಂಕಷ್ಟ ತಂದ ತಬ್ಲೀಗ್. ಮೊದಲ ಹಂತದ ಲಾಕ್ಡೌನ್ ಅಂತ್ಯದ ವೇಳೆಗೆ ಅಂದ್ರೆ ಏಪ್ರಿಲ್ 14ರ ಹೊತ್ತಿಗೆ ಸೋಂಕಿತರ ಸಂಖ್ಯೆ ರಾಜ್ಯದಲ್ಲಿ 200ರ ಗಡಿ ದಾಟದಂತೆ ತಡೆಯಲು ಆರೋಗ್ಯ ಇಲಾಖೆ ಎಲ್ಲ ಅಗತ್ಯ ಕ್ರಮಗಳೊಂದಿಗೆ ಇನ್ನಿಲ್ಲದ ಕಸರತ್ತು ನಡೆಸಿತು. ರಾಜ್ಯ ಸರ್ಕಾರ ಕೂಡ ಮನೆಯಿಂದ ಹೊರಬರಬೇಡಿ ಅಂತ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿತು.
ಆದ್ರೆ ಅದಾದ ಬಳಿಕ ರಾಜ್ಯಕ್ಕೆ ಎದುರಾಗಿದ್ದು ತಬ್ಲೀಗ್ ಸಂಕಷ್ಟ. ಹೌದು, ದೆಹಲಿಯಲ್ಲಿ ಮಾರ್ಚ್ 17ರಂದು ನಡೆದಿದ್ದ ತಬ್ಲೀಗಿ ಸಮಾವೇಶಕ್ಕೆ ಹೋಗಿ ಬಂದವರಿಂದ ಬೆಂಗಳೂರಿನಲ್ಲಿ ಸೋಂಕಿತರ ಸಂಖ್ಯೆ ಏಕಾಏಕಿ 60 ಹೆಚ್ಚಾಗಿತ್ತು. ಲಾಕ್ಡೌನ್ ಇದ್ದಾಗಲೇ ಇಷ್ಟೊಂದು ಪ್ರಕರಣಗಳು ಪತ್ತೆಯಾಗುತ್ತಿರುವಾಗ ಲಾಕ್ಡೌನ್ ಸಡಿಲಿಕೆ ಮಾಡಿರೋದು ಮತ್ತಷ್ಟು ಆತಂಕ ಹೆಚ್ಚಾಗೋಕೆ ಕಾರಣವಾಗಿದೆ. ಈ ನಡುವೆ ಬೆಂಗಳೂರಲ್ಲಿ ಮತ್ತೊಂದು ಸದ್ದು ಮಾಡಿರೋ ಪ್ರಕರಣವೆಂದ್ರೆ ಪಾದರಾಯನ್ಪುರ ಗಲಾಟೆ ಪ್ರಕರಣ. ಎಸ್, ಸೋಂಕಿತರ ಪತ್ತೆ ಮಾಡೋಕೆ ಹಾಗೂ ಶಂಕಿತರನ್ನ ಕ್ವಾರಂಟೈನ್ನಲ್ಲಿರಿಸೋಕೆ ತೆರಳಿದ್ದ ವೈದ್ಯರ ಮೇಲೆಯೇ ಹಲ್ಲೆ ಮಾಡಲಾಗಿತ್ತು. ಹೌದು, ಪಾದರಾಯನಪುರ ಸೀಲ್ ಡೌನ್ಗೆ ಕಾರಣವಾಗಿದ್ದು ತಬ್ಲೀಗಿ ಜಮಾತ್ ಕೇಸ್. ಪಾದರಾಯನಪುರ ಒಂದರಲ್ಲೇ 5 ತಬ್ಲೀಗಿ ಜಮಾತ್ ಪ್ರಕರಣ ದಾಖಲಾಗಿದ್ದು, ಹೀಗಾಗಿ ಸೀಲ್ ಡೌನ್ ನಿರ್ಧಾರಕ್ಕೆ ಆರೋಗ್ಯ ಇಲಾಖೆ ಬಂದಿತ್ತು. ಅಷ್ಟೇ ಅಲ್ಲದೆ ಪಾದರಾಯನಪುರದಲ್ಲಿ ಎಲ್ಲರನ್ನ ಕೊರೋನಾ ಪರೀಕ್ಷೆಗೆ ಒಳಪಡಿಸುವ ಅಗತ್ಯ ಇದೆ ಅಂತ ಹೇಳಲಾಗಿತ್ತು. ಈ ವಿಚಾರಕ್ಕೆ ತೆರಳಿದ್ದ ಪೊಲೀಸರು, ವೈದ್ಯರು ಯಾರಿಗೂ ಕ್ಯಾರೆ ಅನ್ನದ ಪಾದರಾಯನಪುರದ ಮಂದಿಯೇ ಗಲಾಟೆ ಎಬ್ಬಿಸಿದ್ರು. ಆದ್ರೆ ಸದ್ಯ ಪಾದರಾಯನಪುರದಲ್ಲಿ ಗಲಾಟೆ ಪ್ರಕರಣ ಸಂಬಂಧ 130 ಜನರನ್ನ ಬಂಧಿಸಿದ್ದು, ಇನ್ನು 20 ಜನ ತಲೆಮರೆಸಿಕೊಂಡಿದ್ದಾರೆ ಎನ್ನಲಾಗಿದೆ. ಸಿಸಿಟಿವಿ ಮೂಲಕ ಆರೋಪಿಗಳನ್ನ ಗುರುತಿಸಿದ್ದೇವೆ ಅಂತ ಕಮಿಷನರ್ ತಿಳಿಸಿದ್ದು, ಅವರನ್ನ ಹಿಡಿಯೋದು ಬಾಕಿ ಇದೆ ಎನ್ನಲಾಗಿದೆ. ಪಾಸ್ ಇಲ್ಲದೆ ರಸ್ತೆಗಿಳಿದ್ರೆ ವಾಹನ ಜಪ್ತಿ, ಮುಲಾಜಿಲ್ಲದೆ ಸೀಸ್ ಎಂದ ಕಮಿಷನರ್. ಹೌದು, ರಾಜ್ಯಾದ್ಯಂತ ಲಾಕ್ಡೌನ್ ಸಡಿಲಿಕೆ ಬಗ್ಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್ ಮಾತನಾಡಿದ್ದಾರೆ. ಲಾಕ್ಡೌನ್ ಇಂದ ಕೆಲವು ವಿನಾಯಿತಿ ನೀಡಲಾಗಿದೆ. ಕಟ್ಟಡ ಕಾರ್ಮಿಕರು ಹಾಗೂ ಬೇರೆ ಕೂಲಿ ಕಾರ್ಮಿಕರ ಪಾಸ್ ವಿಚಾರಗಳನ್ನು ಅವರ ಕಾಂಟ್ರಾಕ್ಟರ್ಗಳು ನೋಡಿಕೊಳ್ಳಬೇಕು. ಕೂಲಿ ಕಾರ್ಮಿಕರಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಲಾಗುವುದು. ಕಾಂಟ್ರಾಕ್ಟರ್ಗಳು ಬಂದ್ರೆ ಪಾಸ್ ವಿತರಣೆ ಮಾಡಲಾಗುವುದು ಎಂದಿದ್ದಾರೆ. ಆದ್ರೆ ಪಾಸ್ ಇಲ್ಲದೆ ಯಾರಾದರೂ ರಸ್ತೆಗಿಳಿದ್ರೆ ಮುಲಾಜಿಲ್ಲದೆ ವಾಹನಗಳನ್ನ ಸೀಸ್ ಮಾಡಲು ಸೂಚನೆ ಕೊಟ್ಟಿದ್ದಾರೆ. ಈವರೆಗೆ ಬೆಂಗಳೂರಲ್ಲೇ ಒಟ್ಟು 41,000 ವೆಹಿಕಲ್ಗಳನ್ನ ಸೀಸ್ ಮಾಡಲಾಗಿದೆ ಅಂತ ಮಾಹಿತಿ ನೀಡಿದ್ದಾರೆ.
ರಾಜ್ಯದಲ್ಲಿ ಬೆಂಗಳೂರೇ ನಂಬರ್ 1 ಕೊರೋನಾ ಹಾಟ್ಸ್ಪಾಟ್. ತಬ್ಲೀಘಿ ಪಾದರಾಯನಪುರ ಪ್ರಕರಣದ ಬಳಿಕ ಮತ್ತೆ ಆತಂಕಕ್ಕೆ ದೂಡಿರೋದು ಬಿಹಾರಿ ವ್ಯಕ್ತಿ ಕೇಸ್. ಇನ್ನೇನು ಬೆಂಗಳೂರಿನಲ್ಲಿ ಸೋಂಕು ಹತೋಟಿಗೆ ಬಂತು ಎನ್ನುತ್ತಾ ಇರುವಾಗಲೇ ಬಿಹಾರಿ ಟ್ರಾವೆಲ್ ಹಿಸ್ಟರಿ ಭಯ ಮೂಡಿಸಿದೆ. ಆತ ಭೇಟಿ ಕೊಟ್ಟಿರೋ ಜಾಗಗಳು ಹೊಸ ತಲೆನೋವು ಸೃಷ್ಟಿಸಿವೆ. ಹಾಗಾದ್ರೆ ಆತ ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದ ಗೊತ್ತಾ? ಆ ಬಗ್ಗೆ ಹೇಳ್ತೀವಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ರಾಜ್ಯ ರಾಜಧಾನಿಯಲ್ಲಿ ಹೆಚ್ಚಾಯ್ತು ಕೊರೋನಾ ಆತಂಕ. ಲಾಕ್ಡೌನ್ ಸಡಿಲಿಕೆಯಿಂದ ಸೋಂಕು ಮತ್ತಷ್ಟು ಹರಡೋ ಭಯ. ಬಿಹಾರಿ ವ್ಯಕ್ತಿ ಟ್ರಾವೆಲ್ ಹಿಸ್ಟರಿಯಿಂದ ಬಡಾವಣೆಗಳೇ ಸೀಲ್ ಡೌನ್. ಹಾಗಾದ್ರೆ 9 ಜನರಿಗೆ ಸೋಂಕು ಹರಡಿರೋ ಬಿಹಾರಿ ವ್ಯಕ್ತಿ ಮಾಡಿರೋ ದೊಡ್ಡ ಎಡವಟ್ಟು ಏನ್ ಗೊತ್ತಾ? ನೀವೇ ನೋಡಿ.
ಎಸ್, ಸೋಂಕಿತ ಬಿಹಾರಿ ವ್ಯಕ್ತಿ ಅಂದ್ರೆ 419ನೇ ರೋಗಿ ಲಾಕ್ಡೌನ್ ಘೋಷಣೆ ಆಗೋದಕ್ಕೂ ಮುಂಚೆಯೇ ಬಿಹಾರ್ಗೆ ಹೋಗಿ ಬಂದಿದ್ದ ಎನ್ನಲಾಗ್ತಿದೆ. ಆದ್ರೆ ಲಾಕ್ಡೌನ್ ಶುರುವಾಗಿಯೇ 30 ದಿನಗಳು ಕಳೆದಿವೆ. ಈ 30 ದಿನಗಳಲ್ಲಿ ಈತ ಎಲ್ಲೆಲ್ಲಿ ಓಡಾಡಿದ್ದ, ಯಾರ್ಯಾರನ್ನ ಸಂಪರ್ಕಿಸಿದ್ದ, ಯಾವ್ಯಾವ ಬಡಾವಣೆಯಲ್ಲಿ ಅಡ್ಡಾಡಿದ್ದ ಎಲ್ಲ ಮಾಹಿತಿಗಳನ್ನು ಕೆದಕಬೇಕಿದೆ. ಸಾಮಾನ್ಯವಾಗಿ ಕೆಮ್ಮು ಜ್ವರ ಬಂದ್ರೆ ಆಸ್ಪತ್ರೆಗೆ ಹೋಗಿ ಅಂತ ಆರೋಗ್ಯ ಇಲಾಖೆಯೇ ಸೂಚನೆ ನೀಡಿದೆ. ಅದರಂತೆ ಬಿಹಾರಿ ಕೂಡ ಕೆಮ್ಮು ಮತ್ತು ಜ್ವರ ಕಾಣಿಸಿಕೊಂಡ ಕಾರಣ ಸ್ಥಳೀಯ ಕ್ಲಿನಿಕ್ನಲ್ಲಿ ತೋರಿಸಿಕೊಂಡಿದ್ದಾನೆ. ಮೊದಲು 4 ಸಣ್ಣ ಕ್ಲಿನಿಕ್ಗೆ ಭೇಟಿ ನೀಡಿದ್ದ ಬಿಹಾರಿಗೆ ಜ್ವರ ಕೆಮ್ಮು ಕಡಿಮೆ ಆಗಿರಲಿಲ್ಲ. ಅದಾದ ಬಳಿಕ ಈತ ಜಯದೇವ ಆಸ್ಪತ್ರೆಗೆ ಹೋಗಿದ್ದಾನೆ. ಆದ್ರೆ ಅಲ್ಲೂ ಚಿಕಿತ್ಸೆ ಸರಿಯಾಗದೆ ಅಲ್ಲಿಂದ ವಿಕ್ಟೋರಿಯಾಗೆ ಹಾಗೇನೆ ಕಿಮ್ಸ್ಗೂ ಭೇಟಿ ನೀಡಿದ್ದಾನೆ. ಆದ್ರೆ ಕೊನೆಯದಾಗಿ ಆತನನ್ನ ಏಪ್ರಿಲ್ 20ರಂದು ರಾಜೀವ್ ಗಾಂಧಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಏಪ್ರಿಲ್ 22ರಂದು ಆತನಿಗೆ ಕೊರೋನಾ ಸೋಂಕು ಖಚಿತವಾಗಿದೆ. ಆದ್ರೆ ಈ ಎಲ್ಲ ಆಸ್ಪತ್ರೆಗಳಲ್ಲಿ ಓಡಾಡಿರೋ ಕೊರೋನಾ ಸೋಂಕಿತ ಅದೆಷ್ಟು ಸೋಂಕು ಹರಡಿರಬಹುದು ಅನ್ನೋ ಆತಂಕ ಅಧಿಕಾರಿಗಳಲ್ಲಿ ಕಾಡ್ತಾ ಇದೆ.
ಅದೇನೇ ಇರಲಿ, ಸದ್ಯ ಸೋಂಕಿತ ಬಿಹಾರಿ ವ್ಯಕ್ತಿಯಿಂದ 9 ಜನರಿಗೆ ವೈರಸ್ ಹರಡಿದೆ. ಎಲ್ಲೆಲ್ಲಿ ಓಡಾಡಿದ್ದಾನೋ ಎಲ್ಲ ಸೀಲ್ ಡೌನ್ ಮಾಡಲಾಗಿದೆ. ಈತನಿಂದ ಮತ್ತಷ್ಟು ಜನ ಸೋಂಕಿಗೊಳಗಾಗಿದ್ದಾರೆ ಅನ್ನೋ ಕಾರ್ಯಾಚರಣೆ ನಡೀತಾ ಇದ್ದು, ಅದು ಪರೀಕ್ಷೆ ಬಳಿಕವಷ್ಟೇ ಗೊತ್ತಾಗಬೇಕಾಗಿದೆ. ಇದುವೇ ಈ ಹೊತ್ತಿನ ವಿಶೇಷ. ನೋಡ್ತಾರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.